ಈಗ shavige uppittu ರೆಡಿಯಾಗಿದೆ. ಇದು ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ ಸಾಮಿಗೆ ಬೇಯಿಸ್ಕೊಳ್ಳಿಕ್ಕೆ ನೀರಿಟ್ಟಿದ್ದೇನೆ. ಇದಕ್ಕೆ ಇವಾಗ ಅರ್ಧ ಚಮಚ ಅರಿಶಿನ ಹುಡಿ ಹಾಕ್ಕೊಳ್ತೇನೆ. ಆಮೇಲೆ 1.5 ಚಮಚ ಉಪ್ಪು ಹಾಕ್ತಿದ್ದೇನೆ. ಇವಾಗ ಶಾವಿಗೆ ಹಾಕ್ತಿದ್ದೇನೆ. ಇದು ಅರ್ಧ ಪ್ಯಾಕೆಟ್ ತಗೊಂಡಿದ್ದೇನೆ, ಒಂದು ಪ್ಯಾಕೆಟಲ್ಲಿ ಅರ್ಧ ಪ್ಯಾಕೆಟ್ ತಗೊಂಡಿದ್ದೇನೆ. ಇದು 4 ಜನಕ್ಕೆ ಸಾಕಾಗುತ್ತೆ. ಇವಾಗ ಹಾಕ್ಕೊಳ್ಳುವ ಇದಕ್ಕೆ. ಇದೀಗ ಹಾಕ್ಕೊಂಡು ಶಾವಿಗೆ ಹಾಕ್ಕೊಂಡು ಒಂದು ಸಲ ಹಿಂಗೆ ಸೌಂಟಲ್ಲಿ ಮುಚ್ಕೊಳ್ಳಿ. ಇವಾಗ ಒಂದು ಕುದಿ ಬರಲಿ. ಒಂದು ಕುದಿ ಬಂದ್ರ ಮೇಲೆ ಇದನ್ನು ತೆಗುವ. ಇದು ಇವಾಗ ಒಂದು ಕುದಿ ಬಂದಿದೆ. ಇದನ್ನ ಇವಾಗ ಬೇರೆ ಪಾತ್ರೆ ಹಾಕ್ಕೊಂಡು ಬಸ್ಕೊಳ್ಳುವ. ಹಿಂಗಿದು ಹೊಟ್ಟೆ ಪಾತ್ರೆ ಇದೆ ಅಲ್ಲ, ಅದಕ್ಕೆ ಹಾಕ್ಕೊಂಡು ಬಸ್ಕೊಳ್ಬೇಕು. ಇವಾಗ ಒಂದು ಕಡೆ ಪಾತ್ರೆ ಬಿಸಿಗಿಟ್ಟಿದ್ದೇನೆ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ನಾನು ತೆಂಗಿನ ಎಣ್ಣೆ ಹಾಕ್ತಿದ್ದೇನೆ. ನೀವು ಯಾವುದು ಯೂಸ್ ಮಾಡ್ತೀರಿ ಅದನ್ನೇ ಹಾಕ್ಕೊಳ್ಳಿ ಅಡುಗೆಗೆ. ಒಂದು 3ರಿಂದ 4 ಚಮಚ ಹಾಕ್ಕೊಳ್ಳಿ ಎಣ್ಣೆ. ಎಣ್ಣೆ ಸ್ವಲ್ಪ ಜಾಸ್ತಿ ಆದರೆ ತೊಂದರೆ ಇಲ್ಲ. ಇದು ಸ್ವಲ್ಪ ಬಿಸಿಯಾಗಲಿ ಈಗ ಎಣ್ಣೆ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ ಹಾಕ್ಕೊಳ್ತಿದ್ದೇನೆ. ಒಂದು ಅರ್ಧ ಚಮಚ ಸಾಸಿವೆ ತಗೊಳ್ಳಿ. ಸಾಸಿವೆ ಚೆನ್ನಾಗಿ ಕಾದಿದೆ. ಉದ್ದಿನ ಬೇಳೆ ಹಾಕ್ಕೊಳ್ಳಿ ಒಂದು ಅರ್ಧ ಚಮಚ. ಆಮೇಲೆ ಕಡಲೆಬೇಳೆ ಹಾಕ್ಕೊಳ್ಳಿ ಒಂದು ಅರ್ಧ ಚಮಚ. ಸ್ವಲ್ಪ ಫ್ರೈ ಆಗಲಿ. ಈಗ ಬೇವಿನ ಸೊಪ್ಪು ತಗೊಂಡಿದ್ದೇನೆ, ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಿದ್ದೇನೆ. ಬೇವಿನ ಸೊಪ್ಪು ಕಾದಾಯಿತು. ಇವಾಗ ಎರಡು ಹಸಿಮೆಣಸು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಮತ್ತು ಒಂದು ನೀರುಳ್ಳಿ ಅದನ್ನು ಹಾಕ್ತೇನೆ. ಇವಾಗ ಇದನ್ನು ಫ್ರೈ ಮಾಡುವ. ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಫಾಸ್ಟ್ ಮಾಡಬೇಡಿ. ಈಗ ನೆಲಗಡಲೆ ಹಾಕ್ತಿದ್ದೇನೆ. ನೀರುಳ್ಳಿ ಫ್ರೈ ಆಯಿತು, ನೆಲಗಡಲೆ ಹಾಕ್ತೇನೆ. ನೆಲಗಡಲೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಈಗ ನೆಲಗಡಲೆ ಫ್ರೈ ಆಯಿತು. ಇವಾಗ ಬಟಾಣಿ ಹಾಕ್ತಿದ್ದೇನೆ. ಇದು ಹಸಿ ಬಟಾಣಿ, ತರಕಾರಿ ಅಂಗಡಿಯಿಂದ ತಂದದ್ದು. ನೀವು ಒಣ ಬಟಾಣಿ ಬೇಕಾದರೂ ತಗೊಳ್ಬೋದು. ತಗೊಂಡು ನೆನೆಸಿ ಬೇಯಿಸಿ ಹಾಕ್ಕೊಳ್ಬೇಕು. ರಾತ್ರಿ ನೆನೆಸಿ ಬೆಳಗ್ಗೆ ಬೇಯಿಸಿ ಹಾಕ್ಕೊಳ್ಬೇಕು. ಇದನ್ನು ಬೇಯಿಸಲಿಲ್ಲ ನಾನು, ಹಾಗೆ ಹಸಿ ಹಾಕ್ತಿದ್ದೇನೆ. ಇದು ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಈಗ ಕ್ಯಾರೆಟ್ ತಗೊಂಡಿದ್ದೇನೆ ಒಂದು ಇಡೀ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಈಗ ಕ್ಯಾರೆಟ್ ಮತ್ತು ಬಟಾಣಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ ಒಂದು 10 ನಿಮಿಷ. ಈಗ ಒಂದು ಅರ್ಧ ಚಮಚ ಉಪ್ಪು ಹಾಕ್ತಿದ್ದೇನೆ. ಉಪ್ಪು ಸಾಮಿಗೆ ಬೇಯಿಸೋ ಹೊತ್ತಿಗೆ ಹಾಕ್ಕೊಂಡಿದ್ದೇವೆ ಅಲ್ಲ, ಇದು ತರಕಾರಿ ಒಂದು ಅರ್ಧ ಚಮಚ ಸಾಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ.
ಈಗ ಮೆಂತ್ಯ ಸೊಪ್ಪು ತಗೊಂಡಿದ್ದೇನೆ ಒಂದು ಕಟ್ಟು, ಅದನ್ನು ಹಾಕ್ತಿದ್ದೇನೆ. ಮಕ್ಕಳು ಮೆಂತ್ಯ ಸೊಪ್ಪು ಪಲ್ಯ ಮಾಡಿ ಕೊಟ್ಟರೆ ತಿನ್ನಲ್ಲ, ಅದಕ್ಕೆ ಇದರ ಒಟ್ಟಿಗೆ ಹಾಕಿದ್ರೆ ಮಕ್ಕಳು ತಿಂತಾರೆ. ಅದಕ್ಕೆ ಮೆಂತ್ಯ ಸೊಪ್ಪು ಕ್ಲೀನ್ ಮಾಡಿ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಮತ್ತೊಂದು ಅರ್ಧ ಕಟ್ಟು ಸಬ್ಜಿಗೆ ಸೊಪ್ಪು ತಗೊಂಡಿದ್ದೇನೆ, ಅದನ್ನು ಹಾಗೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮಕ್ಕಳಿಗೆ ಗೊತ್ತಾಗಲ್ಲ, ತಿಂತಾರೆ. ಅದನ್ನ ನೀವು ಚೆನ್ನಾಗಿ ಫ್ರೈ ಮಾಡಬೇಕು, ಸ್ಲೋ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಯಿತು, ಎಲ್ಲ ಒಂದು 10 ನಿಮಿಷ ಫ್ರೈ ಮಾಡಿದ್ದೇನೆ. ಇವಾಗ ಇದು ಮುಚ್ಚಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಳ್ಳುವ ಚೆನ್ನಾಗಿ ಎಲ್ಲದು. ಮುಚ್ಚಿಡ್ತೇನೆ ಇವಾಗ ಒಂದು 5 ನಿಮಿಷ ಬೇಯಲಿ ಇದು. ಗ್ಯಾಸ್ ಸ್ಲೋ ಇಟ್ಕೊಳ್ಳಿ, ಫಾಸ್ಟ್ ಮಾಡಬೇಡಿ. ಈಗ 5 ನಿಮಿಷ ಆಯಿತು, ಮುಚ್ಚಳ ತೆಗಿತೇನೆ. ಮುಚ್ಚಿ ಹಾಗೆ ಬಿಡಬೇಡಿ, ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಅದಕ್ಕೆ ಇವಾಗ ಒಂದು ಅರ್ಧ ಚಮಚ ಮೆಣಸಿನ ಹುಡಿ ಹಾಕ್ತಿದ್ದೇನೆ, ಆಮೇಲೆ ಅರ್ಧ ಚಮಚ ಜೀರಿಗೆ ಹುಡಿ, ಆಮೇಲೆ ಒಂದು ಅರ್ಧ ಚಮಚ ಕೊತ್ತಂಬರಿ ಹುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಪ್ಯಾಕೆಟ್ ಮ್ಯಾಗಿ ಪುಡಿ ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಮ್ಯಾಗಿ ಪುಡಿ ಒಂದು ಪ್ಯಾಕೆಟ್ ಹಾಕ್ಕೊಳ್ಳುವ. ನೀವು ಸ್ವಲ್ಪ ಕಮ್ಮಿ ಜನ ಮಾಡೋದಾದ್ರೆ ಅರ್ಧ ಪ್ಯಾಕೆಟ್ ಹಾಕ್ಕೊಂಡ್ರೆ ಸಾಕು. ನಾನು ಇವಾಗ ಒಂದು 4 ಜನಿಗೆ ಆಗೋಷ್ಟು ಮಾಡ್ತಾಯಿದ್ದೇನೆ, ಅದಕ್ಕೆ ಒಂದು ಪ್ಯಾಕೆಟ್ ಹಾಕ್ತಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಒಂದು 5 ನಿಮಿಷ. ಎಲ್ಲ ಚೆನ್ನಾಗಿ ಫ್ರೈ ಆಯಿತು, 5 ನಿಮಿಷ ಫ್ರೈ ಮಾಡ್ಕೊಂಡಿದ್ದೇನೆ. ಈಗ ಬೇಯಿಸಿಟ್ಟಿದ್ದು ಶಾವಿಗೆ ಹಾಕ್ತಿದ್ದೇನೆ. ಬೇಯಿಸಿ ಅರ್ತಿ ಇಟ್ಕೊಂಡಿದ್ದೇನೆ ಒಂದು ಪಾತ್ರೆಯಲ್ಲಿ, ಇದನ್ನು ಹಾಕ್ತಿದ್ದೇನೆ. ಇವಾಗ ಬೇಯಿಸಿ ಬಸ್ದಿಟ್ಕೊಂಡಿದ್ದೇನೆ ನಾನು, ಅದನ್ನು ಹಾಕ್ತೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ನೀವು ಮಕ್ಕಳಿಗೆ ಮಸಾಲೆ ಇಷ್ಟ ಇಲ್ಲದಿರೋ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ಕೊಳ್ಬೋದು. ಮ್ಯಾಗಿ ಮಸಾಲ ಮಾತ್ರ ಹಾಕ್ಕೊಂಡು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬೇರೆ ಮಸಾಲೆ ಹಾಕಬೇಕಂತೇನಿಲ್ಲ, ಮೆಣಸಿನ ಹುಡಿ ಎಲ್ಲ ಹಾಕಬೇಕಂತೇನಿಲ್ಲ, ಬರೀ ಮ್ಯಾಗಿ ಮಸಾಲೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.